ಇದು ಕುದುರೆಮುಖದ ಕಾಡಂಚಿನಲ್ಲಿ ಬದುಕುತ್ತಿರುವ ರೂಬನ್ ಮತ್ತು ಕಾಡು ಹಂದಿಯ ಹನ್ನೊಂದು ವರ್ಷದ ಗೆಳೆತನದ ಕತೆ. ಮೂವತ್ತರಷ್ಟು ಬೆಕ್ಕುಗಳು, ಇಪ್ಪತ್ತರಷ್ಟು ನಾಯಿಗಳ ಜೊತೆಗೆ ಆ ಕಾಡು ಹಂದಿಗೂ ಪ್ರತಿನಿತ್ಯ ಅನ್ನವನ್ನ ನೀಡಿ ಸಾಕುತ್ತಿರುವ ಈ ವ್ಯಕ್ತಿಯ ಪ್ರಾಣಿಗಳ ಮೇಲಿನ ಪ್ರೀತಿಯನ್ನ ಕಂಡರೆ ಖಂಡಿತ ಆಶ್ಚರ್ಯವಾಗುತ್ತೆ. ಈ ರೀತಿ ಒಬ್ಬ ವ್ಯಕ್ತಿ ಕುದುರೆಮುಖದ ಕಾಡಂಚಿನಲ್ಲಿ ಒಂದು ಪುಟ್ಟದಾದ ಗುಡಿಸಲನ್ನ ಕಟ್ಟಿಕೊಂಡು ಜೊತೆಗೊಂದಷ್ಟು ಪ್ರಾಣಿಗಳನ್ನ ಸಾಕಿಕೊಂಡು ಅವುಗಳ ಜೊತೆಗೆ ಪ್ರತಿನಿತ್ಯ ಅವರನ್ನ ಸಮಯಕ್ಕೆ ಸರಿಯಾಗಿ ಹುಡುಕಿಕೊಂಡು ಬರುವ ವನ್ಯಮೃಗ ಕಾಡು ಹಂದಿಗೂ ಆಹಾರವನ್ನ ನೀಡಿ ಸಾಕುತ್ತಿದ್ದಾರೆ ಅನ್ನೋ ಸುದ್ದಿಯನ್ನ ತಿಳಿದವನು ನಿಸರ್ಗ ನಿರ್ಮಿತವಾದ ಸ್ವರ್ಗ ಕುದುರೆಮುಖದೆಡೆಗೆ ಸೆರೆದಿದ್ದ ಪಾಳು ಬಿದ್ದ ನಗರದ ಇಂದಿನ ಪರಿಸ್ಥಿತಿಯನ್ನ ಕಂಡು ಮರುಗುತ್ತಾ ಅಲ್ಲಿ ಪ್ರಕೃತಿ ಮರಳಿ ತನ್ನ ಪಾರುಪತ್ಯವನ್ನ ಸ್ಥಾಪಿಸಿ ಅಸಂಖ್ಯಾತ ಗಿಡ ಮರ ಪ್ರಾಣಿ ಪಕ್ಷಿಗಳಿಗೆ ಆಶ್ರಯ ನೀಡುತ್ತಿರುವುದನ್ನ ನೆನೆದು ಸಮಾಧಾನವಾಗುತ್ತಾ ಆ ಪ್ರಾಣಿ ಪ್ರಿಯ ರೂಬನ್ ರವರ ಬಿಡಾರದೆಡೆಗೆ ಬಂದು ತಲುಪಿದ್ದೆ. ಅಲ್ಲಿ ಕಂಡ ರೂಬನ್ ರವರ ಬಳಿ ಕೇಳೋಕೆ ಹಲವು ಪ್ರಶ್ನೆಗಳಿದ್ದವು. ಅವರ ಈ ಕಾಡಂಚಿನ ಬದುಕನ್ನ ಸ್ವಲ್ಪ ಹೊತ್ತು ಗಮನಿಸಿ ರೂಬನ್ ಅವರನ್ನ ಮಾತನಾಡಿಸುತ್ತಾ ಒಂದಷ್ಟು ಪ್ರಶ್ನೆಗಳನ್ನ ಕೇಳುತ್ತಾ ಬಂದೆ. ಅವುಗಳಿಗೆ ಉತ್ತರಗಳು ಸಿಕ್ಕುತ್ತಾ ಹೋದವು.
ಎಷ್ಟು ವರ್ಷದಿಂದ ಈ ಕಾಡಲ್ಲಿದೆ?
ಕಂಪನಿ ಎಪ್ಪತ್ತಾರರಲ್ಲಿ ಸ್ಟಾರ್ಟ್ ಆಗಿದ್ದು, ಮತ್ತು ನಾನು ಎಪ್ಪತ್ತೊಂಬತ್ತರಲ್ಲಿ ಇಲ್ಲಿ ಬಂದೆ.
ಹ್ಞೂ ಹ್ಞೂ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇಲ್ಲಿಗೆ ಬಂದಿದ್ರಿ.
ಹೌದು ಹೌದು.
ಏನು ಕೆಲಸಕ್ಕೆ ಬಂದಿದ್ದು ನೀವು?
ನಾನು ಆ್ಯಕ್ಚುಲ ಬೊಂಬಾಯಲ್ಲಿದ್ದೆ.
ಹ್ಞೂ
ಬೊಂಬಾಯಿಂದ ಇಲ್ಲಿ ರಿಲೇಷನ್ ಇದ್ದರು, ಅಕ್ಕನ ಗಂಡ ಎಂಪ್ಲಾಯ್ ಆಗಿದ್ದರು.
ಹ್ಞೂ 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 ಹ್ಞೂ
ಮತ್ತು ತಂದೆಗೆ ಹುಷಾರಿಲ್ಲ ಅಂತೇಳಿ ಅಲ್ಲಿ ಬಂದಿದ್ದು.
ನಿಮ್ಮ ತಂದೆ ಇಲ್ಲಿದ್ರಾ?
ಇಲ್ಲಿ ಅಲ್ಲ, ಕೆ ಜಿ ಎಫಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಹುಷಾರಿಲ್ಲ ಅಂತೇಳಿ ನೋಡೋಕೆ ಬಂದಿದ್ದು.
ಹ್ಞೂ
ಮತ್ತು ಅಷ್ಟು ದೂರ ಹೋಗೋದು ಬೇಡ, ಇಲ್ಲೇ ಇರಿ ಅಂತೇಳಿ ಇಲ್ಲಿಗೆ ಕರ್ಕೊಂಬಂದು ಕುದುರೆಮುಖಕ್ಕೆ.
ಹ್ಞೂ ಎಲ್ಲಿಗೆ? ಇಲ್ಲಿಗೆ ಕುದುರೆಮುಖ ಕರ್ಕೊಂಡು ಅವಾಗಿಂದ ಇಲ್ಲೇ ಇದ್ದೀರಾ?
ಹೌದು. ಇಲ್ಲಿ ಬಂದಮೇಲೆ ಮತ್ತೆ ಇಲ್ಲಿ ನೋಡಿದರೆ ಒಂದು ಗಾಡಿ ಇಲ್ಲ, ಒಂದು ಚಿಟ್ಟೆ ಇಲ್ಲ, ಒಂದು ಇದು ಕಾಗೆ ಇಲ್ಲ, ಏನಿಲ್ಲ, ಬರೀ ಸುತ್ತಲೂ ಗಾ ಇದು ಕಾಡೆ.
ಹ್ಞೂ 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 ಹಾಂ ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ನಾಲ್ಕೈದು ವರ್ಷ ಬಿಟ್ಟು ಒಂದೊಂದಾಗಿ ಬಂದಿದ್ದು.
ಹ್ಞೂ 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 ಹ್ಞೂ
ಬಂದು ಇವಾಗ ನನ್ನ ಕೈಯಲ್ಲೇ ಸುಮಾರು ಪ್ರಾಣಿಗಳೆಲ್ಲ ಆಗಿದೆ. ಅಂದರೆ ಅಂಗಡಿ ಇವಾಗ ಒಂದು ಒಂದು ಇಪ್ಪತ್ತು ವರ್ಷ ಆಯಿತು ಈ ಅಂಗಡಿ ಬಂದು.
ಹ್ಞೂ ಹ್ಞೂ
ಇದ್ರ ಮುಂಚೆ ನಾನು ಮನೆಯಲ್ಲಿ ಮಾಡ್ತಿದ್ದೆ ಕೆಲಸ. ಮತ್ತು ಅಲ್ಲಿಂದ ಬಿಟ್ಟು ಮತ್ತೆ ಬೇರೆ ಕಡೆ ಬಂದೆ.
ಹ್ಞೂ
ಈಗ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದೆ.
ಏನು ಪ್ರಾಣಿಗಳ ಮೇಲೆ ಅಷ್ಟೊಂದು ಪ್ರೀತಿ ನಿಮಗೆ?
ಅಂದರೆ ನನಗೆ ಚಿಕ್ಕ ವಯಸ್ಸಿಂದ ಭಾರಿ ಇಷ್ಟ. ತುಂಬ ಅಂದರೆ ಸಣ್ಣ ಮ ವಯಸ್ಸಿಂದಲೇ ನಾಯಿಗಳು, ಬೆಕ್ಕು ಇವೆಲ್ಲ, ಈ ಪ ಪಕ್ಷಿಗಳು ಇದೆಲ್ಲ ಭಾರಿ ಇಷ್ಟ ನನಗೆ.
ಹಾಂ ಹ್ಞೂ ಹ್ಞೂ
ಹಾಗಾಗಿ ಇದು ಸುಮಾರು ವರ್ಷದಿಂದನೇ ಸಾಕಬೇಕಂತ ನನಗೆ ಆಸೆ. ನನಗೆ ಸರಿಯಾಗಿ ಸೆಟ್ ಆಗಿಲ್ಲ. ಈಗಲೂ ಇದೂ ಅಷ್ಟು ಸೆಟ್ ಆಗಿಲ್ಲ ನನಗೆ.
ಹ್ಞೂ
ಇರೋ ತನಕ ಇರೋಣ ಅಂತೇಳಿ ಇವಾಗ ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ ನನಗೆ.
ಇವಾಗ ಪ್ರಾಣಿಗಳೇ ನಿಮಗೆಲ್ಲ.
ಹಾಗಾಗಿ ಹೌದು.
ನಿಮ್ಮ ಕುಟುಂಬ?
ಕುಟುಂಬದ ಮದುವೆ ಆಗಿಲ್ಲ, ಇಲ್ಲ.
ಮದುವೆ ಆಗಿಲ್ಲ, ಅಪ್ಪ ಅಮ್ಮ ಇಲ್ಲ.
ಅಪ್ಪ ಅಮ್ಮ ಇಲ್ಲ.
ನಿಮ್ಮ ಮೂಲತಃ ಊರು ಯಾವುದಂದ್ರೆ?
K G F.
ಕೋಲಾರ ಅಲ್ಲಿಯವರು ನೀವು?
ಕೋಲಾರ ಗೋಲ್ಡ್. ಹೌದು.
ನೀವು ಒಬ್ಬರೇ ಇಲ್ಲಿಗೆ ಬಂದಿದ್ದಾ?
ಇಲ್ಲ, ನನ್ನ ರಿಲೇಷನ್ ಇದ್ದರು ಇಲ್ಲಿ. ಅಕ್ಕನ ಗಂಡ ಎಂಪ್ಲಾಯ್ ಆಗಿದ್ದರು, ಅವರು ಇಲ್ಲಿಗೆ ಕರ್ಕೊಂಬಂದರು. ಅವರು we are S ಕೊಟ್ಟು ಹೋದರು. ಈ ಪ್ರಾಣಿ ಎಲ್ಲ ಇಟ್ಕೊಂಡು ಇಲ್ಲಿ.
ಕೆಐಒಸಿಎಲ್ ಸಂಸ್ಥೆ ಈ ಕುದುರೆಮುಖದಲ್ಲಿ ಕಬ್ಬಿಣದ ಅದಿರಿನ ಗಣಿಗಾರಿಕೆಯನ್ನ ನಡೆಸುವ ಹೊತ್ತಿಗೆ ಮುಂಬೈನಲ್ಲಿದ್ದ ರೂಬನ್ ರವರು ಇಲ್ಲಿಗೆ ಬರ್ತಾರೆ. ಇಲ್ಲಿಯೇ ಮೆಕ್ಯಾನಿಕ್ ಕೆಲಸಗಳನ್ನ ಮಾಡುತ್ತಾ ಬದುಕು ಸಾಗಿಸ್ತಾರೆ. ಆಗಿನಿಂದಲೇ ಈ ಪ್ರಾಣಿಗಳ ಮೇಲೆ ಅತೀವ ಪ್ರೀತಿಯನ್ನ ಹೊಂದಿದ ರೂಬನ್ ನಾಯಿ, ಬೆಕ್ಕು, ಮೊಲಗಳನ್ನು ಸಾಕುತ್ತಿರ್ತಾರೆ. ಎರಡ್ ಸಾವಿರದ ಆರರ ಹೊತ್ತಿಗೆ ಇಲ್ಲಿ ಗಣಿಗಾರಿಕೆ ಸ್ತಬ್ಧವಾಗಿ ಸಂಪೂರ್ಣ ಕುದುರೆಮುಖ ಪಾಳು ಬೀಳತ್ತೆ. ಇಲ್ಲಿದ್ದ ಸಾವಿರಾರು ಕಾರ್ಮಿಕರು, ಉದ್ಯೋಗಿಗಳು ಅವರ ಕರ್ಮಭೂಮಿಯಾಗಿದ್ದ ಈ ಕುದುರೆಮುಖವನ್ನ ಬಿಟ್ಟು ಹೊರಡ್ತಾರೆ. ಆದರೆ ಈ ರೂಬನ್ ತಮ್ಮ ಜೊತೆಗಿದ್ದ ಪ್ರಾಣಿಗಳನ್ನ ತೊರೆದು ಸಾಗುವ ಮನಸ್ಸು ಮಾಡದೆ ಇಲ್ಲೇ ಇದ್ದ ಬಿಡಾರದಲ್ಲಿ ಮೆಕ್ಯಾನಿಕ್ ಕೆಲಸವನ್ನ ಮಾಡಿಕೊಂಡು ಮುಂದುವರಿತಾರೆ.
ಹಾಂ.
ಹಂದಿದು ನಿಮ್ಮದು ಹಿಂಗೆ ಇದಾಯಿತು ಅಂತ?
ಮೊದಲು ಇಲ್ಲಿ ಎಲ್ಲ ಸುಮಾರು ಎಪ್ಪತ್ತೆರಡು ಬೆಕ್ಕಿತ್ತು ನನ್ನ ಹತ್ರ.
ಹಾಂ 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 ಹಾಂ
ಮತ್ತು ಇಲ್ಲೇ ಊಟ ಕೊಡೋದು ಬೆಕ್ಕಿಗೆಲ್ಲ. ಊಟ ಕೊಟ್ಟು ನಾನು ಇದು ತಟ್ಟೆಲ್ಲ ತೊಗೊಂಡು ಹೋದ್ಮೇಲೆ ಹಂದಿ ಅಲ್ಲಿ ನಿಂತ್ಕೊಂಡು ನೋಡೋದು.
ಹ್ಞೂ
ಆಮೇಲೆ ನಾನು ಇಲ್ಲಿ ಹೋದ್ಮೇಲೆ ನಿಧಾನ ಬಂದು ಆ ಮೂಳೆ ಅದು ಇದೆಲ್ಲ ತಿಂದು ಹೋಗ್ತಿತ್ತು. ಆಮೇಲೆ ಸ್ವಲ್ಪ ಹಾಗೆ ಸ್ವಲ್ಪ ಊಟ ಅದು ಇದೆಲ್ಲ ಕೊಟ್ಟು ಸ್ವಲ್ಪ ಇದು ಮಾಡಿದ್ದು. ಅಂದರೆ ಸಾಧಾರಣ ಇತ್ತು.
ಹಾಂ
ಆಮೇಲೆ ಒಂದು ಇವಾಗ ಇರೋದಕ್ಕಿಂತ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಹೈಟ್ ಇತ್ತು. ಮತ್ತು ಅಲ್ಲಿಂದ ಸ್ವಲ್ಪ ಬಂದು ಊಟ ಅದು ಇದೆಲ್ಲ ಕೊಟ್ಟು ರೂಢಿ ಮಾಡಿ, ಆಮೇಲೆ ನಿಧಾನಕ್ಕೆ ಒಂದೊಂದು ಇದು ಮಾಡಿ ಹೆಸ್ರು ಕರೆದು ಚಿನ್ನುಗುಟಿ ವಾ ಅಂತ ಹೇಳಿ ಕರೆದು ಕರೆದು ಸ್ವಲ್ಪ ಅಭ್ಯಾಸ ಮಾಡಿದೆ.
ಹ್ಞೂ
ಡೈಲಿ ಬರ್ತದೆ.
ಹಾಂ
ಇವಾಗ ಎಲ್ಲಿಯಾದರೂ ದೂರ ಎಲ್ಲಿಯಾದರೂ ಇದ್ದು ನಾನು ಕರೆಯೋ ಸೌಂಡ್ ಕೇಳಿದರೆ ಓಡಿ ಬಂದ್ಬಿಡ್ತದೆ. ಬೇರೆ ಪ್ರಾಣಿ ಅಂದರೆ ಇದು ಮೊಲ ನನ್ನ ಹತ್ರ ಸುಮಾರು ಇತ್ತು. ಸುಮಾರು ಮೊಲ ಒಂದು ನೂರ ಇಪ್ಪತ್ತು ಮೊಲ ಒಳಗಿತ್ತು. ಅದನ್ನ ಹದಿನೆಂಟು ಮೊಲ ಹೊರಗಡೆ ಬಿಟ್ಟಿದ್ದು. ಈ ಲಾರಿನವರು ಸ್ಕ್ರಾಪ್ ತೊಗೊಂಡೋಗ್ಲಿಕ್ಕೆ ಬಂದಿದ್ರಲ್ಲ, ಅವರು ಎಲ್ಲ ಒಡೆದು ಎಲ್ಲ ಎತ್ಕೊಂಡು ಹೋದ್ರು.
ಹ್ಞೂ
ಅಲ್ಲಿ ಸೊಪ್ಪು ತೊಗೊಂಬಂದು ನಿಂತ್ಕೊಂಡು ನೋಡ್ತೀನಿ, ಗೂಡೆಲ್ಲ ಹಾಗೆ ಪೀಸ್ ಪೀಸಾಗಿ. ಕಮ್ಮಿ ಅಂದರೆ ಒಂದು ಹದಿನೈದು ಮೊಲ ಇತ್ತು ಲಾಸ್ಟಿಗೆ.
ಹ್ಞೂ
ಅದು ಒಂದೇ ದಿನ ಎಲ್ಲ ತೆಗೆದ್ಬಿಟ್ಟು. ಈಗ ಅದು ನೋಡೋಕೆ ಭಾರಿ ಬೇಜಾರಾಗ್ತದೆ.
ಹ್ಞೂ
ಎಷ್ಟು ಚೆನ್ನಾಗಿ ಓಡಾಡೋದು
ಇಲ್ಲಿರೋಕ್ಕೆ ಚಂದ ನಿಮಗೆ ಹೇಗೆ?
ಅಂದರೆ ಚೆನ್ನಾಗಂದರೆ ಈಗ ಈಗ ಅದೇ ಇನ್ಕಮ್ ಏನಿಲ್ಲ. ಮುಂಚೆ ಥರ ಇದ್ದರೆ ಏನಾರು ಆಗಲಿ ಅಂತ ಇರ್ಬೋದು. ಈಗ ಇನ್ಕಮ್ ಯಾಕಂದರೆ ಇಷ್ಟು ಪ್ರಾಣಿಗಳಿಗೂ ಊಟ ಕೊಡಬೇಕು. ಅದೇ ಈಗ ಏನಾದ್ರು ಗಾಡಿ ಬರ್ತದೆ, ಗಾಡಿ ಬಂದರೆ ಅದು ರಿಪೇರ್ ಮಾಡಿ ಸ್ವಲ್ಪ ದುಡ್ಡು ಕೊಟ್ಟು ಇಸ್ಕೊಳ್ಳೋದು, ಬಾಕಿ ದುಡ್ಡು ಪೆಂಡಿಂಗ್ ಆಗುತ್ತೆ.
ಹೆಂಗೆ?
ನೆಕ್ಸ್ಟ್ ಗಾಡಿ ಏನಾರು ಬಂದರೆ ಅದರಲ್ಲಿ ಅಡ್ಜಸ್ಟ್ ಮಾಡಿ ಕೊಡೋದು.
ಎಷ್ಟು ವರ್ಷ ನಿಮ್ಗೆ ಇವಾಗ?
ಈಗ ಅರವತ್ತಾಯಿತು.
ಅರವತ್ತು ವರ್ಷ.
ಹೌದು.
ಎಲ್ಲಿವರೆಗೂ ಇರ್ತೀನಿ ಅಲ್ಲಿವರೆಗೂ ಇಲ್ಲೇ ಇರ್ತೀನಿ, ಪ್ರಾಣಿಗಳ ಜೊತೆನೇ ಇರ್ತೀನಿ ಅಂತ.
ಹ್ಞೂ, ಇಲ್ಲೇ ಇರೋದು. ಹೌದು.
ಬೇರೆ ಯಾವ್ದಾದ್ರು ಪ್ರಾಣಿ ಸಾಕೋ ಮನ್ಸಿದ್ಯಾ?
ನಾನು ಹುಡ್ಕೊಂಬಂದರೆ ನಾನು ಸಾಕ್ತೀನಿ. ಹಣ ಬಂದ್ರೂ ರೆಡಿ ಇದೆ. ಇಲ್ಲಿ ಮಳೆ ನೀರು ಜಾಸ್ತಿ ಇದೆ ಹೊಳೆಯಲ್ಲಿ.
ಹ್ಞೂ ಹ್ಞೂ
ಈ ಕಡವೆ ಕುರಿ ಎಲ್ಲ ಹೊಳೆ ದಾಟಿ ಬರ್ಲಿಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಡಿಸೆಂಬರ್ ಜನವರಿಯಲ್ಲಿ ಬರ್ತವೆ.
ಬೇರೆ ಬೇರೆ ಪ್ರಾಣಿಗಳು ಬರುತ್ತೆ.
ಹೌದು.
ಅವುಗಳೆಲ್ಲ ಬರ್ತದೆ. ಬಂದು ಅಲ್ಲಿ ಒಳಗೆಲ್ಲ ಹೋಗಿ ಸ್ವಲ್ಪ ರೌಂಡ್ ಮಾಡಿಕೊಂಡು ಹೋಗ್ತದೆ. ಹೆಬ್ಬಾವು ಬರ್ತದೆ, ಮತ್ತು ಕಾಳಿಂಗ ಬರ್ತದೆ. ಅಂದರೆ ಯಾರಿಗೂ ಪ್ರಾಣಿಗೂ ಏನು ಮಾಡಿಲ್ಲ, ನನಗೂ ಏನು ಮಾಡಿಲ್ಲ.
ಏನು ತೊಂದರೆ ಮಾಡಿದೆ ನಿಮಗೆ ಅದು?
ಇಲ್ಲ. ಇದು ಮಂಗಗಳಿದೆ, ಎರಡು ಬ್ಯಾಚ್ ಇದೆ, ಹದಿನೆಂಟು ಮಂಗಗಳಿದೆ ಒಂದು ಬ್ಯಾಚಲ್ಲಿ. ಇನ್ನೊಂದು ಬ್ಯಾಚಲ್ಲಿ ಆರು ಮ ಆರು ಮಂಗ ಇದೆ. ಬರೋ ಟೈಮ್ಗೆ ಊಟ ಇದ್ದರೆ ಊಟ ಕೊಡ್ತೀವಿ, ಇಲ್ಲಾಂದರೆ ಬಿಸ್ಕಿಟ್.
ಹಾಂ
ಬೆಳಿಗ್ಗೆ ಬಂದು ಹೋಯ್ತವ. ಕಡವೆ ಇದೆಲ್ಲ ಬರ್ತದೆ.
ಹಾಂ ಏನು ಒಂದು ದಿನಕ್ಕೆ ಎಷ್ಟು ಕೆ ಜಿ ಅಕ್ಕಿನ ಬೇಯಿಸ್ತೀರಾ ನೀವು ಪ್ರಾಣಿಗಳಿಗೋಸ್ಕರ?
ಮತ್ತು ಇಲ್ಲಿ ಬೆಳಿಗ್ಗೆ ಮೂರು ಕೆ ಜಿ, ಸಂಜೆ ಮೂರು ಕೆ ಜಿ.
ಎಲ್ಲ ನಿಮ್ಮ ಸ್ವಂತ ಹಣದಲ್ಲೇ ತಂದು ಬೇಯಿಸೋದು ಅಲ್ವಾ?
ಹೌದು ಹೌದು. ಎಲ್ಲ ಈ ಕೆಲಸ ಮಾಡ್ತೀನಲ್ಲ, ಅದರಲ್ಲಿ ಅಡ್ಜಸ್ಟ್ಮೆಂಟ್.
ಹೀಗೊಂದಷ್ಟು ಹೊತ್ತು ಇವರ ಜೀವನಗಾಥೆಯನ್ನ ಕೇಳುತ್ತಾ ಈ ಕಥೆಯ ನಾಯಕ ಕಾಡು ಹಂದಿಯ ಬಗ್ಗೆ, ರೂಬನ್ ರವರ ಮೊದಲ ಭೇಟಿಯ ಬಗ್ಗೆ, ಹನ್ನೊಂದು ವರ್ಷದ ಇವರ ಸ್ನೇಹದ ಬಗ್ಗೆ ಕೇಳುತ್ತಾ ಹೋದಂತೆ ಅವರ ಮತ್ತು ಈ ಪ್ರಾಣಿಗಳ ಪ್ರಪಂಚದ ಅನಾವರಣವಾಗಿತ್ತು. ಈ ಕಾಡೊಳಗಿನ ಇವರ ಒಬ್ಬಂಟಿ ಬದುಕು ಸಂತೃಪ್ತಿ ಎನಿಸಿದ್ದ ಸವಾಲುಗಳಿಂದಲೇ ತುಂಬಿತ್ತು. ರೂಬನ್ರ ಬದುಕಿನ ಕಥೆಗಳನ್ನ ಕೇಳುತ್ತಾ ಹೋದಂತೆ ಇವರ ಮಿತ್ರ ಹಂದಿ ಬರುವ ಸಮಯವಾಗಿ ಅದರ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಇರುವಿಕೆಯನ್ನ ಮನಗಂಡು ಕಾಡೊಳಗೆ ನಿಂತಿದ್ದ ಹಂದಿ ಈ ರೂಬನ್ ರವರು ಚಿನ್ನ ಕುಟ್ಟಿ ಎಂದು ಅದರ ಹೆಸರನ್ನಿಟ್ಟು ಕರೆದ ಕ್ಷಣ ಓಡೋಡಿ ಬಂದಿತ್ತು.
ಚಿತ್ರಾನ್ನ, ಪುಳಿಯೋಗರೆ, ಟೊಮೊಟೊ ಚಟ್ನಿ ಈ ಥರ ಮಾಡಿಕೊಂಡು ಊಟ ಮಾಡೋದು.
ಹಾಂ ಹಾಂ ಈ ಥರದ್ದು ಮಾಡ್ಕೊತಾರೆ. ಹಾಂ
ಮತ್ತು ಅದರಲ್ಲಿ ಯಾವಾಗಾದರೂ ಈಗ ಹಬ್ಬ ಬಂದಂಗೆ ನನಗೆ ತರಕಾರಿ ಸಾಂಬಾರು ಏನಾರು ಮಾಡೋದು ಅಷ್ಟೆ.
ಹ್ಞೂ ಹ್ಞೂ ಅಷ್ಟೇ. ಬಂತ ಚಿನ್ನ ಕುಟ್ಟಿ?
ಹಾಂ, ಬಂತು ನೋಡಿ ಹಂದಿ, ಬಂತು ನೋಡಿ.
ಅಲ್ಲಲ್ಲಿ ಕುಡಿ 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 ಕುಡಿ.
ಏ ಹಂದಿ ಬಂತು. ಹಾಂ, ಚಿನ್ಗುಟಿ ಚಿನ್ಗುಟಿ ಹೊಡ್ಯಾ ವಾಂಗ ಹೊಡ್ಯಾ. ನೀವು ಇದ್ರಲ್ಲ ಸೀக்கிರವಾ.
ಅದೆಂತಹ ಸ್ನೇಹ, ಅದೆಂತಹ ಪ್ರೀತಿ ಮಾನವ ಮತ್ತು ವನ್ಯ ಪ್ರಾಣಿಯದ್ದು. ನಾನಂತೂ ಇದೇ ಮೊದಲು ಒಂದು ಕಾಡು ಹಂದಿಯನ್ನ ಇಷ್ಟು ಹತ್ತಿರದಿಂದ ಕಂಡಿದ್ದು. ಒಬ್ಬಂಟಿಯಾಗಿ ಈ ಕುದುರೆ ಮುಖದಲ್ಲುಳಿದ ಈ ರೂಬನ್ ರವರಿಗೆ ತಂದೆ ತಾಯಿಗಳಿಲ್ಲ, ಮದುವೆಯೂ ಆಗಲಿಲ್ಲ. ಆಧುನಿಕ ಪ್ರಪಂಚದ ಅಷ್ಟೊಂದು ಪರಿಚಯವಿಲ್ಲದ ಇವರಿಗೆ ಈ ಕಾಡು ಹಂದಿ ನಾಯಿ ಬೆಕ್ಕುಗಳೇ ಅಲ್ಲ. ಹಂದಿ ಬಂದು ಸ್ವಲ್ಪ ಹೊತ್ತು ಇವರ ಹಿಂದೆ ಮುಂದೆ ಸುತ್ತಾಡಿದ ನಂತರ ಅದಕ್ಕೆ ಅನ್ನವನ್ನ ನೀಡಿದ್ದರು ರೂಬನ್ ತಿನ್ನುವುದಕ್ಕೆ ಶುರು ಮಾಡಿತ್ತು. ಆ ಊಟದಲ್ಲಿ ನಾಯಿಗಳು ಪಾಲನ್ನ ವಹಿಸಿದ್ದವು. ತನ್ನ ಮಿತ್ರನೆಡೆಗೆ ಒಂದು ಕೃತಜ್ಞತೆಯ ನೋಟವನ್ನ ಬೀರಿ ಅದರ ಸೇವನೆಯನ್ನ ಮುಂದುವರಿಸಿತ್ತು.
ಪ್ರೀತಿಯಿಂದ ಏನು ಬೇಕಾದ್ರೆ ಗೆಲ್ಬೋದು ಅನ್ನೋದಕ್ಕೆ ಇವರೇ ಇವರೇ ಸಾಕ್ಷಿ ಅನ್ಸುತ್ತೆ. ಅಂದರೆ ಈ ಕಾಡು ಪ್ರಾಣಿಗಳನ್ನ ನಾವು ಬೇರೆ ಕಡೆ ಎಲ್ಲೇ ನೋಡಿದ್ರು ನಿಮಗೆ ಅಷ್ಟು ದೂರದಲ್ಲಿ ನಮ್ಗೆ ನೋಡೋಕೆ ಸಿಗಲ್ಲ, ಓಡೋಗ್ಬಿಡುತ್ತೆ ಅದಕ್ಕೆ. ಯಾಕಂದ್ರೆ ಮನುಷ್ಯನ ಮೇಲೆ ಅತೀವವಾಗಿ ಭಯ ಇರುತ್ತೆ ಕಾಡು ಪ್ರಾಣಿಗಳಿಗೆ. ಇವ್ರ ಜೊತೆ ಅದು ಸಲಿಗೆಯಿಂದ ಇರೋದು ಸರಿ, ಆದ್ರೆ ನಾವು ಬಂದರೂ ಅದು ಹತ್ತ ಅಷ್ಟು ಪಕ್ಕದಲ್ಲಿದೆ ಅಂದ್ರೆ ಅದು ಅದ್ರ ಯಜಮಾನನ ಮೇಲೆ ಇಟ್ಟಿರೋ ನಂಬಿಕೆ ಅಂತ ಹೇಳ್ಬೋದು. ಅವ್ರು ಅಷ್ಟು ಹನ್ನೊಂದು ವರ್ಷದಿಂದ ಏನು ಅದಕ್ಕೆ ಊಟ ಹಾಕಿ ಅದಕ್ಕೊಂದು ಪ್ರೀತಿ ಕೊಟ್ಟು ಬೆಳೆಸಿದ್ರಲ್ಲ, ಆ ಪ್ರೀತಿಯಿಂದನೇ ಅದು ಇಲ್ಲಿವರೆಗೂ ಇಷ್ಟು ಹತ್ರದಲ್ಲಿ ಬಂದು ಇದು ಮಾಡಿದೆ. ಪ್ರಾಣಿಗಳಿಗೆ ಉಂಟಲ್ಲ, ಪ್ರಾಣಿಗಳಿಗೆ ದಯೆ ತೋರಿದ್ರೆ ಒಂದೇ ವೇಳೆ ಮನುಷ್ಯನಿಗೆ ನಾವು ಏನೇ ಒಳ್ಳೇದು ಮಾಡಿದ್ರು ಅವ್ನು ಮರ್ತು ಹೋಗ್ಬೋದೇನೋ, ಅಥವಾ ನಮಗೆ ವಾಪಸ್ಸು ಏನೋ ಮೋಸ ಮಾಡ್ಬೋದೇನೋ. ಅದ್ರೊಂದು ಪ್ರಾಣಿಗೆ ಯಾವತ್ತಾದ್ರೂ ಪ್ರೀತಿ ದಯೆ ತೋರಿಸಿದ್ರೆ ಖಂಡಿತವಾಗ್ಲೂ ಅದು ಯಾವತ್ತಿಗೂ ಮೋಸ ಮಾಡಲ್ಲ ಅನ್ನೋದಕ್ಕೆ ಈ ಹಂದಿ ಹಾಗೆ ನಮ್ಮ ರುಬಾನ್ ಅವರೇ ಪ್ರತ್ಯಕ್ಷ ಸಾಕ್ಷಿ ಅನ್ಬೋದು. ಇದು ಯಾವಾಗಲೂ ಬರುತ್ತೆ, ಅದೊಂದು ಒಂದು ತಿಂಗಳು ಬಿಟ್ರೆ.
ಹೌದು ಹೌದು. ಅಂದರೆ ಇದು ಈಟಿಗೆ ಹೋದರೆ ಒಂದು ತಿಂಗಳು ಇಲ್ಲಾಂದ್ರೆ ಇಪ್ಪತ್ತು ದಿನ ಆದರೂ ಹೋಗ್ತಾವೆ.
ಹಾಂ,
ಮಧ್ಯದಲ್ಲಿ ಬರ್ತದೆ. ಅವಾಗ ಊಟ ಗೀಟ ಏನಾರು ಕೊಟ್ರು ತಿನ್ನಲ್ಲ, ಹಂಗೆ ನೋಡಿ ಮತ್ತೆ ಹೋಗ್ಬಿಡ್ತದೆ. ಹಾಗೆ ಸುಮ್ಮನೆ ಬಂದು ನೋಡಿಕೊಂಡು ಹೋಗೋದು. ಆಮೇಲೆ ಸೀಸನ್ ಎಲ್ಲ ಮುಗಿದ ಮೇಲೆ ಬಂದಮೇಲೆ ಊಟ ಮುಳೆಲ್ಲಾಗಿ ಎದ್ದು ಕಾಣ್ತದೆ, ಸಣ್ಣಗಾಗಿ ಬರೋದು. ಹಾಂ, ಆಮೇಲೆ ಇಲ್ಲಿ ಊಟ ಕೊಟ್ಟು ಕೊಟ್ಟು ಈ ಥರ ಆಗುತ್ತೆ.
ಇದು ಬೆನ್ನ ಹತ್ರ ಏನೋ ಆಗಿದೆಯಲ್ಲ, ಏನದು?
ಅದು ಮುಂಚೆ ಒಂದು ಸಲ ಇಷ್ಟು ಅಗಲ ಕೈ ಅಗಲ ಇಲ್ಲಿ ಎದೆಯಿಂದ ಹೊಟ್ಟೆ ತನಕ ಹಂಗೆ ಓಪನ್ ಆಗಿತ್ತು, ಏನಂತ ಗೊತ್ತಾಗಿಲ್ಲ. ಮತ್ತು ಅದಕ್ಕೆ ಏನು ಮೆಡಿಷನ್ ಎಲ್ಲ ಹಾಕಿ ಭಾರಿ ತಲೆ ಕೆಟ್ಟು ಹೋಗಿತ್ತು.
ಹಾಂ ಹಾಂ
ಮೆಡಿಷನ್ ಹಾಕಿ ಮತ್ತು ಈಗ ಸ್ಟಿಚ್ ಗಿಚ್ಚು ಏನಿಲ್ಲ ಅದಕ್ಕೆ, ಬರೀ ಇದು ಮಾತ್ರ ಅಷ್ಟೇ.
ಹಾಂ, ಆಮೇಲೆ ಅದು ಸರಿ ಆಯಿತು.
ಹಾಂ, ಒಂದು ಒಂದು ಗ್ಲಾಸಲ್ಲಿ ಇದು ರಸ ಎಲ್ಲ ತೆಗೆದು ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ, ಅರಶಿನ ಪುಡಿ ಮಿಕ್ಸ್ ಮಾಡಿ, ಮತ್ತು ಕೈಬೇವು ಅದು ಮಿಕ್ಸ್ ಮಾಡಿ ಒಂದು ಕೋಲಲ್ಲಿ ಗ್ಲಾಸಲ್ಲಿ ಹಾಕ್ಕೊಂಡು ಮತ್ತೆ ದೂರ ಅಂತ ಹಾಕೋದು. ಮೇಲೆ ಮೇಲೆ ಹಾಕಿ ಹಾಕಿ ಮತ್ತು ಜಾಯಿಂಟ್ ಆಗಿ ಇವಾಗ ಮೆಡಿಷನ್ ಹಾಕ್ತೀನಿ ಬಾ ಅಂದರೆ ಓಡೋಗ್ತದೆ.
ಹೌದಾ?
ಹಾಂ, ಇದು ಆಯಿತು ಒಂದು ಏಳೆಂಟು ವರ್ಷ ಆಯಿತು. ಭಾರಿ ಬೇಜಾರಾಯ್ತು, ಹೋಗ್ತದೆ ಏನೋ ಗೊತ್ತಿಲ್ಲ ಅಂತ.
ಹ್ಞೂ
ಅಲ್ಲ, ನಾವು ಮುಂಚೆಲ್ಲ ಬರಲಿಲ್ಲ ಅಂದರೆ ಹುಡ್ಕೊಂಡು ಹೋಗೋದು, ಎಲ್ಲ ಇಲ್ಲೆಲ್ಲ ಹುಡ್ಕೊಂಡು ಹೋಗ್ತಿದ್ದೆ, ಇಲ್ಲಿ ಕಾಡು ಒಳಗೆಲ್ಲ ಹೋಗ್ತಿದ್ದೆ.
ಹಾಂ,
ಆಮೇಲೆ ಗೊತ್ತಾಯಿತು ಅದು ಈಟಿಗೆ ಬಂದಾಗ ಹೋಗ್ತದೆ ಅಂತೇಳಿ ಗೊತ್ತಾಯಿತು. ಆಮೇಲೆ ಬಿಟ್ಟಿದ್ದು.
ಪೂರ ಪ್ರಪಂಚನೇ ನಿಮ್ಮ ಪ್ರಾಣಿ ಪ್ರಪಂಚ ಬಿಟ್ಟು ಬೇರೆ ಏನಿಲ್ಲ.
ಹೌದು, ಏನಿಲ್ಲ.
ಬದುಕಿರೋದೇ ಪ್ರಾಣಿಗಳಿಗೋಸ್ಕರ ಅಥವಾ ನಿಮ್ಮ ಕೆಲಸ ಮಾಡೋದು ಪ್ರಾಣಿಗಳಿಗೋಸ್ಕರನೇ.
ಹೌದು, ಅದಕ್ಕೋಸ್ಕರ.
ನೆಮ್ಮದಿ ಅನ್ಸುತ್ತೆ ಬದುಕು.
ಹೌದು, ಜಾಲಿ, ಯಾವ ತಲೆ ಬಿಸಿ ಇರಲ್ಲ, ಯಾವ ಇದು ಇಲ್ಲ ಇಲ್ಲ.
ಹ್ಞೂ, ಜಾಲಿ ಅನ್ಸುತ್ತೆ. ಯಾವ ಪ್ರಪಂಚದ ಯಾವ ಸಮಸ್ಯೆನೂ ಯಾವ ಯೋಚನೆನೂ ಇಲ್ಲ ನಿಮಗೆ. ಆಚೆ ಕಡೆ ಏನಾದ್ರೂ ಆಗೋಗ್ಲಿ, ಒಂದಿನ ನೀವು ಬರದೆ ನೀವಿದ್ದೇ ಇಲ್ಲದೆ ಇದ್ರೆ ಏನು ಮಾಡತ್ತೆ?
ಹೌದು, ಅಂದರೆ ಆ ರೀತಿ ಇನ್ನೂ ಆಗಿಲ್ಲ, ಇಲ್ಲ ಅಲ್ಲ, ಅದನ್ನು ಬಿಟ್ಟಿಲ್ಲ, ನಾನು ಬಿಟ್ಟಿಲ್ಲ.
ಯಾವತ್ತೂ ಮಾಡಿಲ್ಲ ನೀವು.
ಅಕಸ್ಮಾತ್ ಬರೋದಕ್ಕೆ ಲೇಟ್ ಆದ್ರೂ ಒಳ್ಳೆ ಅಲ್ಲೆಲ್ಲ ಹೋಗಿ ಹುಡುಕಿ ಕರ್ಕೊಂಬಂದು ಊಟ ಕೊಟ್ಟು ಕಳಿಸ್ತೀವಿ.
ಕೆದಕಿದಷ್ಟು ರೂಬನ್ರ ಕಥೆಗಳು ರೋಚಕ ಅಂತನಿಸುತ್ತಿದ್ದವು. ಪ್ರತಿನಿತ್ಯ ತನ್ನ ಮಿತ್ರನನ್ನ ಹುಡುಕಿ ಬಂದು ಅನ್ನವನ್ನ ತಿಂದು ಹೋಗುವ ಈ ಹಂದಿ, ತನ್ನ ಯಜಮಾನನ ಆಶ್ರಯದಲ್ಲಿ ಬೆಳೆಯುತ್ತಿರುವ ಆ ಮುಗ್ಧ ನಾಯಿ ಬೆಕ್ಕುಗಳು, ತಾನು ಸಸ್ಯಾಹಾರಿಯಾದರೂ ಪ್ರತಿನಿತ್ಯ ಈ ಪ್ರಾಣಿಗಳಿಗೆ ಮೀನು ಮಾಂಸವನ್ನ ತಂದು ಬಡಿಸಿ ರೂಬನ್ ರವರ ದಯೆ, ಇವೆಲ್ಲವೂ ಮಾನವ ಪ್ರಾಣಿಯ ಸಂಬಂಧಗಳ ಬಗ್ಗೆ, ವ್ಯಕ್ತಿಯ ಮಾನವೀಯತೆಯ ಬಗ್ಗೆ ಗೌರವವನ್ನು ಹೆಚ್ಚಿಸಿದ್ದವು. ಒಂದು ಕಾಲದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಮೊಲಗಳನ್ನ ಇವರು ಸಾಕಿದ್ದರು. ಅವುಗಳನ್ನೆಲ್ಲ ಸಿಕ್ಕ ಸಿಕ್ಕವರು ಹೊತ್ತೊಯ್ದರು. ಕುಟುಂಬವಿಲ್ಲದೆ ಈ ಕಾಡಲ್ಲಿ ಬದುಕುತ್ತಿರುವ ಇವರಿಗೆ ಆಗಾಗ ಇವರನ್ನ ಹುಡುಕಿಕೊಂಡು ಬರುವ ಕಡವೆಗಳು, ಮಂಗಗಳೇ ನೆಂಟರು. ಈ ರೂಬನ್ರ ಬಳಿ ಆಸ್ತಿ ಅಂತಿರುವುದು ಒಂದು ಶಿಥಿಲವಾದ ಬಿಡಾರ, ತಾನು ಕಲಿತ ಮೆಕ್ಯಾನಿಕ್ ಕೆಲಸದ ಜೊತೆಗೆ ಈ ಹಂದಿ, ನಾಯಿ, ಬೆಕ್ಕುಗಳು ಇವರ ಮತ್ತು ಇವರ ಪ್ರಾಣಿಗಳ ಹೊಟ್ಟೆ ತುಂಬುವುದು. ಕೆಟ್ಟು ಬಂದು ನಿಂತರೆ ಒಂದಷ್ಟು ವಾಹನಗಳು. ಬದುಕಿನಲ್ಲಿ ಮತ್ಯಾವ ಮಹದಾಸೆಗಳಿಲ್ಲ ಈ ರೂಬನ್ ರವರಿಗೆ. ತನ್ನ ಕೊನೆಯುಸಿರು ಇರುವವರೆಗೂ ಈ ಪ್ರಾಣಿಗಳನ್ನ ಸಾಕಬೇಕೆನ್ನುವುದೊಂದೇ. ಈ ಎಲ್ಲಾ ಮಾತುಗಳನ್ನ ಕೇಳುತ್ತಾ, ಈ ಪ್ರಾಣಿಗಳ ಜೊತೆಗೆ ಸಮಯ ಕಳೆಯುತ್ತಾ ಕತ್ತಲಾಗಿದ್ದನ್ನೇ ಮರೆತು ಹೋಗಿದ್ದೆ.
ಈಗ ಪ್ರಾಣ ಅಂದರೆ ಎಲ್ಲದಕ್ಕೂ ಒಂದೇ.
ಮನುಷ್ಯರಿಗೂ ಅಷ್ಟೇ, ಪ್ರಾಣಿಗಳಿಗೂ ಅಷ್ಟೇ. ಈಗ ಮನುಷ್ಯರು ಈಗ ಮನುಷ್ಯರು ಹೋದ್ಮೇಲೆ ಏನೂ ಮಾಡ್ಲಿಕ್ಕೆ ಆಗಲ್ಲ, ಪ್ರಾಣಿಗಳು ಅಷ್ಟೇ. ಮದುವೆ ಇಂಟ್ರೆಸ್ಟೇ ಇಲ್ಲ. ಮೊದ ಅಂದರೆ ಸುಮಾರು ಫ್ಯಾಮ್ಲಿ ಎಲ್ಲ ನೋಡಿದ್ದೀನಿ, ಕಿತಾಪತಿ ಆಗೋದೆಲ್ಲ. ಹಂಗಾಗಿ ಸಹವಾಸನೇ ಬೇಡ ಅಂತೇಳಿ ದೂರ ಇದ್ದೆ. ಯಾಕಂದರೆ ಈಗ ಮದುವೆ ಆಗಿದ್ದಿದ್ರೆ ಇಷ್ಟು ಪ್ರಾಣಿ ಎಲ್ಲ ನಾನು ಸಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ. ಈಗ ಸಪೋಸ್ ಈಗ ಒಂದು ವರ್ಷ ಎರಡು ವರ್ಷ ಚೆನ್ನಾಗಿರ್ಬೋದು, ಆಮೇಲೆ ಈಗ ನಾಯಿ ಬೇಡ, ಬೆಕ್ಕು ಬೇಡ, ಇವಕ್ಕೆಲ್ಲ ಯಾರು ಅಡುಗೆ ಮಾಡಿ ಹಾಕೋದು, ಸುಮ್ಮನೆ ಕಿರಿಕಿರಿ ಆಗ್ತಾ ಇರ್ತದೆ. ಅದಕ್ಕೆ ಸಹವಾಸನೇ ಬೇಡ ಅಂತೇಳಿ ದೂರ ಇದ್ದೀನಿ.
ಆ ಹೊತ್ತಿಗೆ ಊಟವನ್ನ ಮುಗಿಸಿ ತನ್ನ ಮಿತ್ರನಿಗೆ ವಿದಾಯವನ್ನ ಹೇಳಿ ಆ ಹಂದಿ ಕಾಡಿನೆಡೆಗೆ ಮರಳಿತ್ತು. ಒಂದು ಅದ್ಭುತ ಮಾನವ ಮೃಗದ ಪ್ರೀತಿಯನ್ನ ಕಂಡು ಅವರ ಬದುಕಿನ ಆಗು ಹೋಗುಗಳನ್ನ ಮನಗಂಡು ಅಲ್ಲೇ ಬಹಳಷ್ಟು ಸಮಯ ಕಳೆದ ನನ್ನ ಪ್ರಯಾಣವು ಅಲ್ಲಿಂದ ಮರಳಿತ್ತು. ಪ್ರಾಣಿಗಳನ್ನೇ ತಮ್ಮ ಸರ್ವಸ್ವವಾಗಿ ಮಾಡಿಕೊಂಡಿರುವ ಈ ರೂಬನ್ ರವರೊಂದಿಗೆ ಅವರ ಈ ನಾಯಿ, ಬೆಕ್ಕು, ಕಾಡು ಹಂದಿಯ ಜೊತೆಗೆ ಕಳೆದ ಸಮಯ ಅವಿಸ್ಮರಣೀಯ. ಮನುಷ್ಯ ಮನುಷ್ಯನೊಂದಿಗೆ ಸ್ನೇಹ ಸಂಪಾದಿಸುವುದು ಕಷ್ಟಕರ ವಿಷಯ. ಅಂಥದ್ದರಲ್ಲಿ ಈ ವನ್ಯ ಮೃಗವನ್ನ ಒಲಿಸಿಕೊಂಡಿರುವುದು ನಿಜಕ್ಕೂ ವಿಸ್ಮಯ. ಈ ಪ್ರಾಣಿಗಳ ಹೊಟ್ಟೆಪಾಡಿಗಾಗಿ ಅವರಿಗೀಗ ನಮ್ಮ ಸಹಾಯದ ಅವಶ್ಯಕತೆ ಇದೆ. ಸಹಾಯ ಹಸ್ತ ಚಾಚುವವರಿಗಾಗಿ ಅವರ ಬ್ಯಾಂಕ್ ಖಾತೆ ಸಂಖ್ಯೆಯೂ ಲಭ್ಯವಿದೆ.